ಕೊನೆಗೂ ಕೂಡ ಸತ್ಯ ಒಪ್ಕೊಂಡ ಪಾಕಿಸ್ತಾನದ ಪ್ರಧಾನಿ. ನಮ್ಮ ಮೇಲೆ ದಾಳಿ ನಡೆದೇ ಇಲ್ಲ ಅಂತ ಹೇಳಿತ್ತು ಪಾಕಿಸ್ತಾನ, ಬಟ್ ಈಗ ಭಾರತ ನಮ್ಮ ಮೇಲೆ ದಾಳಿ ಮಾಡಿದ್ದು ನಿಜ ಅಂತ ಒಪ್ಕೊಳ್ತಾ ಇದ್ದಾರೆ. ಇಲ್ಲ, ಭಾರತ ನಮ್ಮ ಮೇಲೆ ದಾಳಿ ಮಾಡೇ ಇಲ್ಲ, ನಮಗೆ ಪೆಟ್ಟು ಬಿದ್ದೇ ಇಲ್ಲ ಅಂತಿತ್ತಲ್ಲ, ಸ್ವತಃ ಪಾಕಿಸ್ತಾನದ ಪ್ರಧಾನಿಯೇ ಈಗ ಸತ್ಯವನ್ನ ಕಕ್ಕಿದ್ದಾನೆ. ಮೇ 9 ಹಾಗೂ 10ರಂದು ಪಾಕಿಸ್ತಾನದ ಮೇಲೆ ದಾಳಿ ಆಗಿರುವಂತದ್ದು ನಿಜ. ಆಮೇಲೆ ಏನಾಯ್ತು, ಭಾರತದ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿಂದ ಪಾಕಿಸ್ತಾನದ ಮೇಲೆ ದಾಳಿ ಆಗಿದೆ. ಎಸ್, ಯಾವ ಕ್ಷಿಪಣಿ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ನೂರ್ ಖಾನ್ ಏರ್ ಬೇಸ್ ಸೇರಿ ಹಲವು ಕಡೆ ಭಾರತ ದಾಳಿ ಮಾಡಿದೆ. ನೂರ್ ಖಾನ್ ಏರ್ ಬೇಸ್ ನುಚ್ಚು ನೂರಾಗೋಗಿದೆ, ರಾವಲ್ಪಿಂಡಿಯಲ್ಲಿ ಇದೆಯಲ್ಲ ಅದು. ಭಾರತದ ದಾಳಿ ಬಗ್ಗೆ ಸ್ಪಷ್ಟನೆಯನ್ನ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಕೊಟ್ಟಿದ್ದಾರೆ. ಇಲ್ಲಿ ತನಕ ನಾವು ಹಂಗ ಮಿಸೈಲ್ ಕಳಿಸ್ಬಿಟ್ವಿ, ಹಿಂಗ ಡ್ರೋನ್ ಕಳಿಸ್ಬಿಟ್ವಿ, ಅವ್ರ ಏರ್ ಬೇಸ್ ನ ಹಾಳ್ ಮಾಡ್ಬಿಟ್ವಿ, ಢಮ್ ಅನಿಸ್ಬಿಟ್ವಿ, ಇದೆಲ್ಲ ಕತೆ ಕಟ್ತಾ ಇದ್ರಲ್ಲ, ಎಲ್ಲಿ ತನಕ ಅಂತ ಮುಚ್ಚಿಟ್ಕೊಳಕ್ಕಾಗತ್ತೆ? ಅಲ್ಲಿನ ಸೇನಾ ಆಫೀಸ್ನ ರಾವಲ್ಪಿಂಡಿಯಿಂದ ಬೇರೆ ಕಡೆಗೆ ಇಸ್ಲಾಮಾಬಾದ್ಗೆ ಶಿಫ್ಟ್ ಮಾಡಕ್ ನೋಡ್ತಾ ಇದ್ದಾರೆ. ಅಂದ್ರೆ ಜನರನ್ನ ಶೀಲ್ಡ್ ತರ ಬಳಸಕ್ ನೋಡ್ತಾ ಇದೆ ಪಾಕಿಸ್ತಾನ. ಇಲ್ಲಿ ತನಕ ಸುಮ್ನಿದ್ರು, ಅದು ಇದು ಕತೆಗಳ ಹೇಳ್ತಾ ಇದ್ರು. ಈಗ ಅದು ಅಗೇನ್ ಇಲ್ಲಿ ಸಿಂಪತಿ ಗಿಟ್ಟಿಸ್ಕೊಳ್ಳೋ ಸಲುವಾಗ ಮತ್ತೊಂದೋ ಗೊತ್ತಿಲ್ಲ, ನಿಜ ಅಂತೂ ಒಪ್ಕೊಳ್ತಾ ಇದ್ದಾರೆ. ಭಾರತ ಬಂದು ಹೊಡೆದಿರೋದು ಹೌದು, ನಮ್ಗೆ ನಮ್ಮ ಏರ್ ಬೇಸ್ ಗಳನ್ನ ಚಿಂದಿ ಚಿತ್ರಾನ್ನ ಮಾಡಿದೆ. ನೂರ್ ಖಾನ್ ಏರ್ ಬೇಸ್ ರಾವಲ್ಪಿಂಡಿಲಿರುವಂಥದ್ದು. ಅದ್ರ ಸ್ವಲ್ಪ ದೂರದಲ್ಲೇ ಈ ಕಿನಾರೆ ಹಿಲ್ಸು, ಅಲ್ಲಿ ಏನೋ ನ್ಯೂಕ್ಲಿಯರ್ ವೆಪನ್ಗಳನ್ನ ಸ್ಟೋರ್ ಮಾಡಿಟ್ಟಿದ್ರು, ಲೀಕೇಜ್ ಆಗ್ತಾ ಇದೆ ಅಂತೆ ಕಂತೆ, ಇವೆಲ್ಲವೂ ಆ ಭಾಗದಲ್ಲೇ ಬರೋದು, ರಾವಲ್ಪಿಂಡಿ ಇದೆಯಲ್ಲ ಅಲ್ಲಿ. ಸೊ ಇದೀಗ ನೂರ್ ಖಾನ್ ಏರ್ ಬೇಸ್ ನೂಚ್ ನೂರಾಗಿದೆ ಅನ್ನುವಂಥದ್ದನ್ನ ಒಪ್ಕೊಂಡಿದ್ದಾರೆ.
9 और 10 की दरमियानी रात में तकरीबन 2:30 बजे सिपह सालार जनरल सैयद आसिम मुनीर ने मुझे सिक्योर फ़ोन पे मुझे बताया कि वज़ीर आज़म साहब, हिंदुस्तान ने अपने बैलिस्टिक मिसाइल अभी लॉन्च किए हैं, एक नूर खान एयरपोर्ट पे गिरा है और कुछ और दूसरे इलाकों में गिरे हैं। 9 और 10 की दरमियानी रात में तकरीबन 2:30 बजे सिपह सालार जनरल सैयद आसिम मुनीर ने मुझे सिक्योर फ़ोन पे मुझे बताया कि वज़ीर आज़म साहब, हिंदुस्तान ने अपने बैलिस्टिक मिसाइल अभी लॉन्च किए हैं, एक नूर खान एयरपोर्ट पे गिरा है और कुछ और दूसरे इलाकों में गिरे हैं।